Shri TB. Jayachand.
ಸಭಾಧ್ಯಕ್ಷರೇ, ಪಶ್ಚಿಮ ಘಟ್ಟದ ಎತ್ತಿನಹೊಳೆ ಯೋಜನೆಯ ಸಿರಾ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ತ್ವರಿತವಾಗಿ ಅನುಷ್ಠಾನಗೊಳಿಸುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನವನ್ನು ಸೆಳೀತಾ ಇದ್ದೇನೆ.
ಏನಾದ್ರು ಮಾತಾಡ್ಬಿಡಿ, ಆಮೇಲೆ ಉತ್ತರ ಮಾಡ್ತೀನಿ.
ಈಗ ನಾನು ಯಾವಾಗಲೂ ಸಿರಾಕ್ಕೆ ಅಲ್ಲ, ಸಿರಾದಿಂದ ಪ್ರಾರಂಭಗೊಂಡು ಇಡೀ ಜಿಲ್ಲೆಗೆ ಬರ್ತದೆ ಅದನ್ನೇ. ಈಗ ಸಭಾಧ್ಯಕ್ಷರೇ, ಇದೊಂದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಇದರಲ್ಲಿ ಕುಡಿಯ ನೀರಿಗೋಸ್ಕರ ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ, ಮಧುಗಿರಿ ಮತ್ತು ಸಿರಾ ಭಾಗಗಳಿಗೆ ನೀರು ಕೊಡ್ತಕ್ಕಂಥ, ಕುಡಿಯ ನೀರನ್ನು ಒದಗಿಸ್ತಕ್ಕಂಥ ಒಂದು ಯೋಜನೆ. ಏನಾಗಿದೆ, ಚಿಕ್ಕನಾಯಕನಹಳ್ಳಿನಲ್ಲಿ ಕುಡಿಯ ನೀರಿಗೋಸ್ಕರ ಕೊಡಬೇಕಾದಾಗ ಅಂತರ್ಜಲ ಅಭಿವೃದ್ಧಿಗೋಸ್ಕರ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆಯನ್ನು ಮಾಡಿದ್ದಾರೆ. ಆದರೆ ಸಿರಾಕ್ಕೆ ಬಂದಾಗ 514 MCFT ನೀರೇನು ಅಲೋಕೇಶನ್ ಆಗಿತ್ತು, ಅದು ಇದುವರೆಗಾಗಿ ಬಳಕೆ ಆಗಿಲ್ಲ. ಅದನ್ನು ಎನ್ ಬ್ಲಾಕ್ ಅದನ್ನ ನೀರೆಲ್ಲ ಕೊಡ್ತೀವಿ ಅಂತಾರೆ. ಎನ್ ಬ್ಲಾಕ್ ನೀರು ಕೊಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಕೆರೆಗಳಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ವಾದ. ಕೆರೆಗಳಿಗೆ ಕೊಟ್ಟರೆ ಅಂತರ್ಜಲ ಅಭಿವೃದ್ಧಿ ಆಗ್ತದೆ, ಕುಡಿಯ ನೀರಿನ ಸಮಸ್ಯೆ ಶಾಶ್ವತ ಬಗೆಹರಿತದೆ. ನಮ್ಮ ರಾಷ್ಟ್ರೀಯ ಹೆದ್ದಾರಿ ಬಲಭಾಗದಲ್ಲಿ ಬರ್ತಕ್ಕಂಥ ಅತಿ ಎತ್ತರದಲ್ಲಿ ಇರ್ತಕ್ಕಂಥ ಜಾಗಗಳಲ್ಲಿ ಸುಮಾರು 150ಕ್ಕೂ 200 ಕೆರೆಗಳಿಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ನೀರು ಬರೋದಿಲ್ಲ. ಆ ಭಾಗದಲ್ಲಿ ನೈಟ್ರೇಟು ಮತ್ತು ಫ್ಲೋರೈಡು ಸಿಕ್ಕಾಪಟ್ಟೆ ಆಗಿರ್ತಕ್ಕಂಥದ್ದು, ಕುಡಿಯ ನೀರಿಗೆ ಅತಿ ಕಷ್ಟ ಆಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ದಯಮಾಡಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇದು ಸಣ್ಣ ನೀರಾವರಿಯ ವ್ಯಾಪ್ತಿನಲ್ಲಿ ಮಾಡೋದು ಕಷ್ಟ ಆಗ್ತದೆ. ಆ ಕಾರಣಕ್ಕೋಸ್ಕರ ಎತ್ತಿನ ಹೊಳೆ ಯೋಜನೆಯಲ್ಲಿ ಇದನ್ನ ಕುಡಿಯುವ ನೀರಿನ ಯೋಜನೆ ಆದ್ಯತೆಯನ್ನಾಗಿಟ್ಕೊಂಡು ಅಂತರ್ಜಲ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಸೇರಿಕೊಂಡಂತೆ ನೀವು ಮಾಡಬೇಕು, ಅದನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ. ಮತ್ತು ಅದಕ್ಕೆಲ್ಲ ಒಂದು DPR ಮಾಡೋದಕ್ಕೆ ಇದುವರೆಗಾಗಿ ಯೋಜನೆ ಪ್ರಾರಂಭ ಆಗಿ 10 ವರ್ಷ ಆದ್ರೂ ಕೂಡ ಒಂದು DPR ಸಹಿತ ಮಾಡ್ಸಕ್ ಹೋಗಿಲ್ಲ. ಅಂದ್ರೆ ಹಿಂದೆ ಇದ್ದವರು ಯಾವ ರೀತಿಯಾಗಿ ಈ ಯೋಜನೆ ಬಗ್ಗೆ ಆಸೆ ಯಾವ ರೀತಿಯಾಗಿ ಇಟ್ಕೊಂಡಿದ್ರು, ಸಿರಾ ಬಗ್ಗೆ ಅದು ಯಾಕೆ ಅಲರ್ಜಿ ಇತ್ತು ನನಗಂತೂ ಅರ್ಥ ಆಗಿಲ್ಲ. ದಯಮಾಡಿ ಈಗಲಾದ್ರೂ ಕೂಡ ಅದಕ್ಕೆ ನೀರನ್ನ ಹರಿಸೋದ್ರ ಬಗ್ಗೆ ಅಂತರ್ಜಲ ಅಭಿವೃದ್ಧಿ, ಕುಡಿಯ ನೀರಿಗೆ ಕೊಡೋದಕ್ಕೋಸ್ಕರ ಇದನ್ನ ಯೋಜನೆಯನ್ನು ರೂಪಿಸಬೇಕು, ಅನುಷ್ಠಾನ ಮಾಡಬೇಕು ಅಂತೇಳಿ ಮನವಿ ಮಾಡ್ತಿದ್ದೆ.
ಓಕೆ ಮಂತ್ರಿಗಳೇ.
ಅಧ್ಯಕ್ಷ, ನಮ್ಮ ಜಯಚಂದ್ರ ಬಹಳ ಹಿರಿಯರು, ಬಹಳ ಬುದ್ಧಿವಂತರಿದ್ದಾರೆ, ಏನ್ ಬೇಕು ಎಲ್ಲ ಕೆಲಸ ಮಾಡಿಸ್ಕೊಂಡಿದ್ದಾರೆ ಈಗಾಗಲೇ. ಆದರೂ ಅರ್ಧ TMC 5.5 514 TMC ನೀರನ್ನ 200 ಕೆರೆಗಳಿಗೆ ನೀರು ಹರಿಸಬೇಕು ಅಂತೇಳಿ ಈಗಾಗಲೇ ನಮ್ಮ ಗಮನನ ಸೆಳೆದಿದ್ದಾರೆ. ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಕೊರಟಗೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ ತಾಲೂಕುಗಳಿಗೆ, ಶಿರಾ ಈ 4 ತಾಲೂಕುಗಳಿಗೆ, ಕೊರ ಹೋಬಳಿ ಹಾಗೂ ಮಧುಗಿರಿ ತಾಲೂಕಿನ ಕೆಲವು ಭಾಗಗಳಿಗೆ ಅಂತರ್ಜಲ ಅಭಿವೃದ್ಧಿಗೆ ಈಗಾಗಲೇ ತುಂಬಿಸಲು 4.5 TMC ನೀರನ್ನ ಹಂಚಿಕೆ ಮಾಡುವುದು ಸರಿ. ಆದರೆ ಶಿರಾ ತಾಲೂಕು ಸಂಬಂಧಪಟ್ಟಂತೆ ಅವರು ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಯಲ್ಲಿ 200 ಕೆರೆಗಳ ಒಳಪಡಿಸ್ತದೆ. ಈ ಕೆರೆಗಳ ಮಳೆ ನೀರು ಶೇಖರಣೆಯಾಗುವುದು ಅತಿ ಕಷ್ಟಕರವಾಗಿದ್ದು, ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ತೀರಾ ತಳಮಟ್ಟವನ್ನು ತಲುಪುವುದರಿಂದ ಇಲ್ಲಿಂದ ಜನರಿಗೆ ನೈಟ್ರೇಟ್, ಐರನ್ ಮತ್ತು ಫ್ಲೋರೈಡ್ಗಳಿಂದ ಕೂಡಿದ ನೀರನ್ನು ಕುಡಿಯುವುದರಿಂದ ವಿಷಾದನೀಯವಾಗಿದೆ. ಇತ್ತೀಚಿನ ವಿಶ್ವಸಂಸ್ಥೆಯವರು ಕೂಡ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಸಹ ಅಂತರ್ಜಲ ಬಳಕೆಯ ಬಗ್ಗೆ ತೀವ್ರವಾಗಿ ಅತಿಯಾಗಿ ಬಳಕೆಯಾಗುತ್ತಿದೆ. ಈ ಬಗ್ಗೆ ಕೇಂದ್ರದ ಅಂತರ್ಜಲ ಜಲಮಂಡಳಿ, ಕೇಂದ್ರ ಜಲಶಕ್ತಿ ಮತ್ತು ಪರಿಸರ ಇಲಾಖೆ ಪತ್ರಿಕೆಯನ್ನ ಬಯಸುವುದನ್ನು ಆಹ್ವಾನಿಸಿದಲ್ಲಿ ಸರ್ಕಾರ ತೀವ್ರವಾಗಿ ಯೋಚಿಸಬೇಕಾದಂತ ಸಂಗತಿ ಬಂದಿದೆ. ಶಿರಾ ತಾಲೂಕಿಗೆ ಈಗಾಗಲೇ ನಾನು ಹೇಳ್ದಂಗೆ 0.5 TMC ನೀರನ್ನ 200 ಕೆರೆಗಳಿಗೆ ಹರಿಸಿದರೆ ಸ್ವಲ್ಪ ಆ ಕ್ಷೇತ್ರಕ್ಕೆ ಸ್ವಲ್ಪ ಅಂತರ್ಜಲ ಸುಧಾರಣೆ ಆಗುತ್ತದೆ ಎಂದು ಈಗಾಗಲೇ ನಾವು ಅದರ ಬಗ್ಗೆ ಯೋಚನೆಯನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅವರ ಏನು ಬಲ್ಕ್ ವಾಟರ್ ಸಪ್ಲೈ ಬಗ್ಗೆ ಕೂಡ ಅವರು ಗಮನ ಸೆಳೆದಿದ್ದಾರೆ. ಅಲ್ಲೊಂದು ಔಟ್ಲೆಟ್ ಹಾಕಬೇಕು ಅಂತೇಳಿ ಮಾನ್ಯ ಶಾಸಕರು ಕೇಳಿದಂಥದ್ದನ್ನ ಬಹಳ ಸಹಾನುಭೂತಿಯಿಂದ ನಾವು ಗಮನಿಸ್ತೇವೆ. ಅವರ ಹತ್ರ ಕೂತ್ಕೊಂಡು ಕೂಡ ನಾವು ಚರ್ಚೆ ಮಾಡಿ ಒಂದು ಹೊಸ ಆದೇಶ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ವಿವಿಧ ಹಂತದಲ್ಲಿ ಸದರಿ ಯೋಜನೆಯನ್ನ ಸುಮಾರು ಈಗಾಗಲೇ ಯೋಜನೆ ಮಾಡಿದ್ದೇ ಎಷ್ಟೋ, ಈಗಾಗಲೇ 23,000 ಕೋಟಿ ಈಗಾಗಲೇ ಮುಟ್ಟಿದೆ. ಸೊ ಮಿಕ್ಕಿದ್ದ ಕೆಲವು ಇದನ್ನ ನಾವು ತೆಗೆದುಕೊಂಡು ಈ ಯೋಜನೆ ನಮ್ಮ ಎತ್ತಿನೊಳೆ ಪ್ರಾಜೆಕ್ಟ್ ಬಹಳ ನಮ್ಮ ಸರ್ಕಾರಕ್ಕೆ ಒಂದು ಬಹಳ ದೊಡ್ಡ ಚಾಲೆಂಜಿಂಗ್ ಜಾಬು. ಅದನ್ನು ಆದಷ್ಟು ಜಲ್ದಿ ಅದನ್ನ ಮಾಡ್ತೀವಿ.